ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಹಳಿಯಾಳದಲ್ಲಿ ಶನಿವಾರರಂದು ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ನಡೆದ ಗಣೇಶ್ ಚತುರ್ಥಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ ಅಧ್ಯಕ್ಷತೆಯಲ್ಲಿ ಹಾಗೂ ಡಿವೈಎಸ್ಪಿ ಶಿವಾನಂದ್ ಅವರ ಉಪಸ್ಥಿತಿಯಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಯಾವುದೇ ರೀತಿ ಕಾನೂನು ಬಾಹಿರ ಹಾಗೂ ಸಾರ್ವಜನಿಕವಾಗಿ ತೊಂದರೆಯಾಗದಂತೆ ಧ್ವನಿವರ್ಧಕ ನಿಷೇಧದೊಂದಿಗೆ ಗಣೇಶ ಹಬ್ಬವನ್ನು ಆಚರಿಸಲು ಸಭೆಯಲ್ಲಿ ಸಿಪಿಐ ಜಯಪಾಲ್ ಪಾಟೀಲ್ ಮಾತನಾಡಿ, ಹಿಂದೂ ಹಾಗೂ ಮುಸಲ್ಮಾನ್ ಸಮಾಜದ ಮುಖಂಡರು, ವಿವಿಧ ಸಂಘಟನೆಯವರು ಭಾಗಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸರಳವಾಗಿ ಮಣ್ಣಿನ ಗಣೇಶ ಮೂರ್ತಿಯನ್ನೇ ಪ್ರತಿಷ್ಠಾಪಿಸಿ ಕಾನೂನು ಚೌಕಟ್ಟಿನಲ್ಲಿ ಹಬ್ಬವನ್ನು ಆಚರಿಸುವುದಾಗಿ ಹೇಳಿದರು. ಇದಕ್ಕೆ ಸಮ್ಮತಿಸಿ ಯಾವುದೇ ರೀತಿ ಇಲಾಖೆಯಿಂದ ಸಹಕಾರ ಅವಶ್ಯವಿದ್ದಲ್ಲಿ ತಕ್ಷಣ ಒದಗಿಸುವುದಾಗಿ ಇಲಾಖೆ ಮುಖ್ಯಸ್ಥರು ಸಭೆಯಲ್ಲಿ ಹೇಳಿದರು. ಈ ಸಭೆಯಲ್ಲಿ ಹೆಸ್ಕಾಂ, ತಾಲೂಕಾ ಪಂಚಾಯತ್, ಪುರಸಭೆ, ಅಗ್ನಿಶಾಮಕ ದಳ, ಕೆಎಸ್ಆರ್ಟಿಸಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿ ವರ್ಗದವರು, ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರು, ಸಾರ್ವಜನಿಕರು ಭಾಗಿಯಾಗಿ ಈ ಸಭೆಯನ್ನು ಯಶಸ್ವಿಗೊಳಿಸಿದರು.
ಘಟನೆ ಆಗುತ್ತೆ, ಬೆಂಕಿ ಬರುತ್ತೆ ಮ್ಯಾಲೆ. ಅದನ್ನೇ ಅಷ್ಟು 100 200 ಕಟ್ಟೋದಂದ್ರೆ ಬೆಂಕಿ ಹಾಕ್ತೀರಿ. ಆ ಟೈಮಲ್ಲಿ ಕರೆಂಟ್ ಹೊಡೆದು ಮೂರು ಮಂದಿ ಡೆತ್ ಆದ್ರು ಹುಬ್ಳಿಯಲ್ಲಿ. ನಿಮಗೆಲ್ಲ ಗೊತ್ತಿರುತ್ತೆ, ಈಗ 10 ಇಯರ್ಸ್ ಬ್ಯಾಕ್ ಅದು. ಇಡೀ ಕಮಿಟಿಯವರೆಲ್ಲ ಆರೋಪಿ ಆದರು. ಇಲ್ಲಿಗೆಲ್ಲ ಆಗಿ ತಗೊಳ್ಳೋದು ಬೇಡ, ಯಾಕಂದ್ರೆ 100 200ಕ್ಕೆ ನೀವು ಶಾಣೆತನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದನ್ನ ಕರೆಕ್ಟಾಗಿ ತಗೊಳ್ಳಿ. ಪರ್ಮಿಷನ್ ತಗೊಂಡ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಒಂದು ನೆಕ್ಸ್ಟು ಅವರು ಅನುಮತಿ ತಗೊಳ್ಬೇಕು. PDO ಯಾರಿದ್ದಾರೆ ಅವ್ರದ್ದು ಅನುಮತಿ ತಗೊಳ್ಬೇಕು. ಅಲ್ಲೇ KEB ಅವರು ಒಬ್ಬೊಬ್ರು ಇರ್ತಾರೆ ಎಲ್ಲ. ಅಂತಂದ್ರೆ ನಾವು ಇಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ತಾ ಇದ್ದೀವಿ. ನೀವು ಜಗತ್ತಷ್ಟೇ PDO ಕಡೆ ತೊಗೊಂಡ್ಬಿಟ್ರೆ ನಮ್ಮಲ್ಲೇ KEB, ಪುರಸಭೆ ಮತ್ತು ಪೊಲೀಸ್ ಅಷ್ಟುವನ್ನ ಒಂದ ತವಲ್ಲೇ ಪುರಸಭೆಯಲ್ಲಿ ಮಾಡಿರ್ತೇವೆ. ಅಲ್ಲಿ ನಮ್ಮ ಸಿಬ್ಬಂದಿ ಇರ್ತಾರೆ, ನಿಮ್ಗೆ ಅನುಮತಿಗಳನ್ನು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ರೋಡ್ನಾಗ ಅಡಚಣೆ ಆಗುವ ಹಾಗೆ ಪೆಂಡಾಲ್ಗಳನ್ನು ಶಾಮಿಯಾನ ಹಾಕಂಗಿಲ್ಲ. ಯಾರು ಯಾರು ಕೂಡ ಶಾಮಿಯಾನನ್ನ ರೋಡ್ ಸೈಡ್ ಹಾಕ್ತಾ ಇರ್ಬೇಕು, ಮಿಡಲ್ ರೋಡ್ನೇ ಹಾಕೋದು ಯಾಕೆ ಹಾಕ್ಬಾರ್ದು ಅನ್ನೋ ಒಂದು ಉದ್ದೇಶ. ರೋಡ್ ಎಡ್ಜ್ ಇರ್ತೈತೆ, ನೀವು ನಡಕ್ ಹಾಕಿದ್ರಂದ್ರೆ ಹಿಂದೆ ಯಾರಿಗಾರ ಪೇಷಂಟ್ ಆದ್ರೆ ತರ್ಲಿಕ್ಕೆ ಆಗೋದಿಲ್ಲ ನಮಗೆ, ಆಂಬುಲೆನ್ಸ್ ಹೋಗ್ಲಿಕ್ಕೆ ಆಗಲ್ಲ. ಏನಾದ್ರ ಫೈರ್ ಇನ್ಸಿಡೆಂಟ್ ಆಯ್ತಂತಂದ್ರೆ ಗಾಡಿಗಳು ಹೋಗ್ಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಗಾಡಿ ಹೋಗುವ ಹಾಗೆ ನಮ್ಮದು ಯಾವುದೇ ವೆಹಿಕಲ್ ಬಂದರೂ ಅಲ್ಲಿ ದಾಟಬೇಕು. ಆ ರೀತಿ ಬಿಟ್ಕೊಂಡು ನೀವು ಶಾಮಿಯಾನ ಹಾಕಬೇಕು. ಸಿಟಿಯಲ್ಲಿ ಯಾರು ಶಾಮಿಯಾನ ಹಾಕೋದಿದೆ, ಗಣಪತಿ ಮಂಟಪಗಳು ಪುರಸಭೆದವ್ರು ಅನುಮತಿ ಕೊಡ್ತಾರೆ.